ನಮಸ್ತೆ ಎಲ್ಲರಿಗೂ. ಅಕ್ವೇರಿಯಸ್ ಕುಂಭ ರಾಶಿಯವರ ಫೆಬ್ರವರಿ ತಿಂಗಳು ಹೇಗಿದೆ ನೋಡೋಣ. ಓಕೆ, ತುಂಬ ಅಕ್ವೇರಿಯಸ್ ಅವರಿಗೆ ಅಕ್ವೇರಿಯಸ್ಸೇ ಬಂದಿದೆ. ತುಂಬ ಜೀನಿಯಸ್ ಆಗಿ ನೀವು ಫೀಲ್ ಮಾಡ್ತೀರಾ, ಯಾಕೆ ಅಂತ ಗೊತ್ತಿಲ್ಲ. ಸಾಕಷ್ಟು ಕಾರ್ಡ್ಸ್ ಬಂದಿದೆ, ಎಲ್ಲವನ್ನು ಕೂಡ ನೋಡೋಣ. ಓಕೆ, ಒಂದು ತುಂಬ ಒಳ್ಳೆ ಎಕ್ಸ್ಪರಿಮೆಂಟ್ ಏನೋ ಒಂದು ಮಾಡಿ ಏನೋ ಒಂದು ಕಂಡುಹಿಡಿತೀರ ಅಂತ ಅನ್ಸುತ್ತೆ. ಮೇ ಬಿ ನೀವು ಸೈನ್ಸ್ ಸ್ಟೂಡೆಂಟ್ ಇರಬಹುದು, ಅಥವಾ ನಾಸಾ ಕಡೆಯಿಂದ ಆ ಥರದ್ದೇನೋ ಒಂದು ಕಂಡುಹಿಡಿಬಹುದು, ಅಥವಾ ಉಪಗ್ರಹಕ್ಕೆ ಸಂಬಂಧಪಟ್ಟಂಗೆ ಏನೋ ಕಂಡುಹಿಡಿಬಹುದು ಅನ್ನುವಂಥದ್ದು ಕೂಡ ಇದೆ. ಭೂಗರ್ಭಕ್ಕೆ ಸಂಬಂಧಪಟ್ಟಂಗೂ ಕೂಡ ಸಾಕಷ್ಟು ರಿಸರ್ಚ್ ನಡೆಯುತ್ತೆ, ಅದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಓಡಾಡುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮನ್ನ ನೀವು ಚೆನ್ನಾಗಿ ತಿಳ್ಕೊಳ್ತೀರಾ, ನಿಮ್ಮ ಎಕ್ಸ್ಪೆರಿಮೆಂಟಿಂದ ನಿಮಗೆ ಸಾಕಷ್ಟು ಹೆಸರು ಬರುತ್ತೆ ಅನ್ನುವಂಥದ್ದು ಇದೆ. ಎಲೆಕ್ಟ್ರಿಸಿಟಿಗೆ ಸಂಬಂಧಪಟ್ಟಂಗೂ ಕೂಡ ಸಾಕಷ್ಟು ಎನರ್ಜಿ, ಸಾಕಷ್ಟು ಮಾಹಿತಿಗಳು ಹರಿದಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮಗೆ ಹಣದ ಮೂಲ ಯಾವುದು ಮುಖ್ಯ, ಯಾವುದು ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತೆ ಅನ್ನುವಂಥದ್ದು ಅನ್ಸುತ್ತಾ, ಅದನ್ನ ಮಾಡಿ. ದುಡ್ಡಿನ ಬಗ್ಗೆ ಚಿಂತೆ ಬೇಡ, ದುಡ್ಡು ಚೆನ್ನಾಗಿ ಬರುತ್ತೆ ಈ ತಿಂಗಳು ಅನ್ನುವಂಥದ್ದು. ಆಲ್ಮೋಸ್ಟ್ ಫೋರ್ತ್ ಹೌಸ್ ಎಲ್ಲ ರಾಶಿಯವ್ರಿಗೂ ಬಂದಿದೆ. ಸೊ ಹಾಗಾಗಿ ಫೋರ್ತ್ ಹೌಸ್ ಫ್ಯಾಮಿಲಿ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಫ್ಯಾಮಿಲಿ ಸಪೋರ್ಟ್ ನಿಮಗೆ ಇರುತ್ತೆ, ನೀವು ಕೂಡ ಫ್ಯಾಮಿಲಿಗೆ ಸಪೋರ್ಟ್ ಕೊಡೋದ್ರ ಕಡೆ ಹೆಚ್ಚಿನ ಗಮನ ಹರಿಸ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ನಿಮಗೆ ಆಂಗ್ಸೈಟಿ ಬರ್ದಿರೋ ಹಾಗೆ, ನಿಮಗೆ ಸಮಸ್ಯೆ ಬರ್ದಿರೋ ಹಾಗೆ ಗಮನ ಹರಿಸಿ. ನಿಮ್ಗೆ ಯಾವ ಸಮಸ್ಯೆನೂ ಬರೋದಿಲ್ಲ, ಹಾಗಂತ ಒಂಚೂರು ರಿಲ್ಯಾಕ್ಸ್ ಆಗಬೇಡಿ, ಒಂಚೂರು ಗಮನ ಇರಲಿ. ನಿಮ್ಗೆ ಯಾವ ಸಮಸ್ಯೆಯನ್ನು ಆಗದೇ ಇರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ರಿಯಲಿಸ್ಟಿಕ್ ಆಗಿ ಇರಿ, ಒಂದು ರೀತಿ ಪ್ರಾಕ್ಟಿಕಲ್ ಆಗಿ ಇರಿ, ವಾಸ್ತವದಲ್ಲಿ ಇರಿ ಅನ್ನುವಂಥದ್ದು ಇದೆ. ಯಾಕೆಂದ್ರೆ ಇಲ್ಲಿ ಶನಿ ಮಹಾತ್ಮ ಇದ್ದಾರೆ, ಸ್ವಲ್ಪ ನಿಧಾನ ಆಗಬಹುದು. ನೀವು ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿಕೊಂಡು ಮಾಡಿ, ಯಾವುದೇ ಭ್ರಮೆಯಲ್ಲಿ ಇರಬೇಡಿ ಅನ್ನುವಂಥದ್ದು ಇದೆ. ಜೊತೆಗೆ ಬೇರೆಯವರಿಂದ ಸಹಾಯ ಸಹಕಾರ ಸಿಗುತ್ತೆ. ಜೊತೆಗೆ ನ್ಯಾಯ, ಕೋರ್ಟ್ ಕಚೇರಿ ವಿಚಾರದಲ್ಲೂ ನ್ಯಾಯ ಸಿಗುತ್ತೆ. ನಿಮ್ಮ ಜೀವನಕ್ಕೂ ಕೂಡ ನ್ಯಾಯ ಸಿಗದಿರೋ ಒದ್ದಾಡ್ತಾ ಇದ್ರೆ ಆ ನ್ಯಾಯ ಕೂಡ ಸಿಗುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಹೊಸ ಹೊಸ ಎನರ್ಜೀಸ್ನ ಮೀಟ್ ಮಾಡ್ತೀರಾ, ಹೊಸ ಹೊಸ ಚಾಲೆಂಜಸ್ನ ನೀವು ಫೇಸ್ ಮಾಡ್ತೀರಾ. ಜೊತೆಗೆ ನಿಮ್ಗೇನು ಸ್ಟ್ರೆಂತ್ ಬೇಕಾಗಿತ್ತು, ಪ್ರಾಮಾಣಿಕ ವ್ಯಕ್ತಿಗಳು ಬೇಕಾಗಿತ್ತು, ಹೊಸ ವ್ಯಕ್ತಿಗಳು ಪ್ರಾಮಾಣಿಕವಾಗಿ ವ್ಯವಹಾರ ಮಾಡುವಂಥವ್ರು ಅಥವಾ ಪ್ರಾಮಾಣಿಕತೆಯಿಂದ ಇರುವಂಥವ್ರು ಬೇಕಿತ್ತು, ಅಂಥವ್ರು ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಕೋಪ ಕಮ್ಮಿ ಮಾಡಿಕೊಂಡು ಕಂಫರ್ಟ್ ಝೋನಲ್ಲಿ ಇದ್ರೆ ಬೆಟರ್ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ಜೊತೆಗೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ನಿಮ್ಮಲ್ಲಿ ಹೆಚ್ಚಿಗೆ ಇರೋದ್ರಿಂದ ಆ ಲೀಡರ್ಶಿಪ್ ಕ್ವಾಲಿಟಿನ ಉಪಯೋಗಿಸ್ಕೊಂಡು ಇನ್ನು ಹೆಚ್ಚು ಕ್ರಿಯೇಟಿವ್ ಆಗಿ ನಿಮ್ಗೇನು ಬೇಕೋ ಅದೆಲ್ಲವನ್ನು ಕೂಡ ನೀವು ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಫೋನ್ ಕಾಲ್ ಬಂದು ಹೋದಾಗ ಒಂಚೂರು ಆ ಫೋನ್ ಕಾಲ್ ಕೇಳಿಬಿಟ್ಟು ಮನೇಲೆ ಸುಮ್ಮನೆ ಇದ್ರೆ ಚೆನ್ನಾಗಿರುತ್ತೆ. ಆ ಫೋನ್ ಕಾಲ್ ಬಂತು ಅಂತ ನೀವು ಹೋದ್ರೆ ಒಂದಷ್ಟು ಜಗಳಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೆಚ್ಚು ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. So long term, short term trip ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ನಿಮ್ಮ ಸುತ್ತಮುತ್ತ ಯಾರಿದ್ದಾರೆ, ಯಾರು ನಿಮ್ಮ ಐಡಿಯಾನ ತಗೊಳ್ತಾ ಇದ್ದಾರೆ ಅಥವಾ ನಿಮಗೆ ಯಾರು ಯಾವ ಐಡಿಯಾಸ್ನ ಕೊಡ್ತಾ ಇದ್ದಾರೆ, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಿಚುವೇಶನ್ ನಿಮ್ಗೆ ಏನು ಹೇಳ್ತಾ ಇದೆ, ಓಪನ್ ಅಪ್ ಆಗಿ ಹೊಸ ಐಡಿಯಾಸ್ನ ನಿಮ್ದಾಗಿಸ್ಕೊಳ್ಳಿ, ಹೊಸ ಅವಕಾಶಗಳ ಜೊತೆಗೆ ಹೊಸತನದಿಂದ ನಿಮ್ಮ ಜೀವನನ ಶುರು ಮಾಡಿ ಮತ್ತೊಮ್ಮೆ ಅನ್ನುವಂಥದ್ದು ಇದೆ. ಆದರೆ ಇದ್ರ ಮಧ್ಯೆ ಕೋಪ ಬೇಡ. ಶನಿ ಮಹಾತ್ಮ ಇದ್ದಾರೆ, ಜೊತೆಗೆ ಮಾರ್ಸ್ ಇದೆ. ಓಕೆ, ಸೊ ಶನಿ ಮಂಗಳ ಸ್ವಲ್ಪ ಅಗ್ರೆಸಿವ್ನೆಸ್ಸು, ನಿಧಾನನ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ, ಸ್ವಲ್ಪ ಕಂಟ್ರೋಲಲ್ಲಿ ಇಡಿ. But you are the leader, ಅದನ್ನ ಮರಿಬೇಡಿ ಅನ್ನುವಂಥದ್ದು ಇದೆ. ಇಲ್ಲಿ ಕುಂಭರಾಶಿ, ತುಲಾರಾಶಿ, ಸಿಂಹರಾಶಿ, ಮೇಷರಾಶಿ ಇದೆ. ಸೊ ಇವರು ನಿಮಗೆ ಇಂಪಾರ್ಟೆಂಟ್ ಇರಬಹುದು ಅಥವಾ ಇವ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ ಅಂತ ಕೂಡ ಇರಬಹುದು. ಓಕೆ, ಯಮುನಾ ದೇವಿ ಇದ್ದಾರೆ, ಪುರುಷೋತ್ತಮ ಇದ್ದಾರೆ, ಓಕೆ, ಪರಶುರಾಮ ಇದ್ದಾರೆ. ಓಕೆ, ಕಾಳಿಮಾನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಮತ್ಸ್ಯಾವತಾರಿ ವಿಷ್ಣುವಿನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಉದೋ ಉದೋ ಎಲ್ಲಮ್ಮರ ಆಶೀರ್ವಾದ ಕೂಡ ಇದೆ. ಕೂರ್ಮಾವತಾರಿ ಅಗೈನ್ ಚಂದ್ರ ಇದ್ದಾರೆ ಇಲ್ಲಿ. ನಿಮ್ಮ ಸಿಸ್ಟರ್ಸ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಪಿತೃದೇವತೆಗಳ ಆಶೀರ್ವಾದನ ಪಡ್ಕೊಳ್ಳಿ, ನಿಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಅಕ್ಕ ತಂಗಿದಿರ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಚಂದ್ರ ಮತ್ತು ಯಮುನಾ ದೇವಿ ಅದನ್ನೇ ಹೇಳ್ತಾ ಇದ್ದಾರೆ. ಅಯ್ಯಪ್ಪ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಮತ್ತು ಯಮುನಾ ದೇವಿಯ ಆಶೀರ್ವಾದ, ವಾಮನ ದೇವರ ಆಶೀರ್ವಾದ, ವಿಷ್ಣುವಿನ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನಿಮಗೆ ಪ್ರೀತಿ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲಿ, ಫ್ರೆಂಡ್ಶಿಪ್ ವಿಚಾರದಲ್ಲಿ, ಎನಿಮೀಸ್ ವಿಚಾರದಲ್ಲಿ, ಮತ್ತು ಪ್ರಕೃತಿ ವಿಕೋಪಗಳ ವಿಚಾರದಲ್ಲಿ, ರಾಜಕೀಯ ವಿಚಾರದಲ್ಲಿ, ಎಲ್ಲ ವಿಚಾರದಲ್ಲೂ ಚೆನ್ನಾಗಿದೆ. ಕೂಲಾಗಿ ಹ್ಯಾಂಡಲ್ ಮಾಡಿ. ಓಕೆ, ಕೂಲಾಗಿ ಹ್ಯಾಂಡಲ್ ಮಾಡಿ.
ನಿಮ್ಮ ಹೃದಯಕ್ಕೆ ಖುಷಿ ಕೊಡುವಂಥದ್ದು ಏನೋ ಬರೋದ್ರಲ್ಲಿ ಇದೆ, ನಿಮಗೆ ಖುಷಿ ಕೊಡುವಂಥ ಪ್ರೊಟೆಕ್ಷನ್ ಸಿಗೋದ್ರಲ್ಲಿ ಇದೆ. ಕ್ವೀನ್ ಆಫ್ ರೆಫಲ್ ಇದೆ. ಈಗ ತಾನೇ ಹೇಳಿದೆ, ಎಲ್ಲರ ಪ್ರೀತಿ ಪಡ್ಕೊಳ್ತೀರಾ, ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ರೀಡಿಂಗೇ ಮಾಡೋದು ಬೇಡ, ಅಷ್ಟು ಚೆನ್ನಾಗಿದೆ. ಏನು ಕೇಳಕ್ ಹೋಗ್ಬೇಡಿ, ಅಷ್ಟು ಚೆನ್ನಾಗಿದೆ. ಒಂಚೂರು ನಿಮ್ಮ ಬಾಸ್ ಕೋಪ ಮಾಡ್ಕೊಬೋದು, ಒಂಚೂರು ನಿಮ್ಮ ತಂದೆ ಕೋಪ ಮಾಡ್ಕೊಬೋದು, ಒಂಚೂರು ನೀವು ಜವಾಬ್ದಾರಿ ಮರ್ತಿ ನಡಿಬಹುದು. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಇಲ್ಲಿ. ಆ ಥರ ಏನು ಅವಕಾಶ ನೀವು ಕೊಟ್ಟೇ ಇಲ್ಲ ಯಾವುದಕ್ಕೂ, ಬೇರೆ ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ನೀವೆಲ್ಲೂ ಮಿಸ್ಯೂಸ್ ಆಗಿಲ್ಲ ಅಥವಾ ಬೇರೆಯವ್ರನ್ನ ಮಿಸ್ಯೂಸ್ ಮಾಡ್ಕೊಂಡಿಲ್ಲ ಅನ್ನೋದನ್ನ ಒಂದು ಕನ್ಫರ್ಮ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂಚೂರು ಕೋಪನ ಕಂಟ್ರೋಲ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಹೋಗುತ್ತೆ ಈ ಇಡೀ ವರ್ಷ. ಹೊಸ ಅವಕಾಶಗಳು, ಹೊಸ ಜೀವನ, ಹೊಸ ಬದುಕು ಎಲ್ಲವೂ ಕೂಡ ನಿಮಗೋಸ್ಕರ ಕಾಯ್ತಾ ಇದೆ. ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ ಇದೆ. ನೀವು ಅನ್ಕೊಂಡಿರುವಂಥ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಆಗುತ್ತೆ. ಸಾಕಷ್ಟು ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗತ್ತೆ. ನೀವು ಕಾಯ್ತಾ ಇದ್ದಂಥ ವಿಚಾರಗಳು ಕೂಡ ಆಗತ್ತೆ. ಮಗು ಆಗಿಲ್ಲ ಅಂತ ವೇಟ್ ಮಾಡ್ತಿದ್ದವ್ರಿಗೂ ಮಗು ಕೂಡ ಆಗತ್ತೆ. ಪ್ರೀತಿಲಿ ಆಫರ್ ಬರೋದ್ರಲ್ಲಿ ಇದೆ, ಜಾಬಲ್ಲಿ ಆಫರ್ ಬರೋದ್ರಲ್ಲಿ ಇದೆ. ನಿಮ್ಮ ಲೈಫಿಗೆ ಎರಡು ಇಂಪಾರ್ಟೆಂಟ್, ಮೂರು ಇಂಪಾರ್ಟೆಂಟ್ ಫೀಮೇಲ್ ಪರ್ಸನ್ ಎಂಟರ್ ಆಗ್ತಾರೆ. ಲೈಕ್ ಲಕ್ಷ್ಮೀ, ಸರಸ್ವತಿ, ಮಹಾಗೌರಿಯ ಆಶೀರ್ವಾದ ನಿಮಗೆ ಸಿಗೋದ್ರಲ್ಲಿ ಇದೆ. ಏನಾದರೂ ಅನ್ಕೊಳ್ಳಿ, ಡ್ರೀಮ್ ಕಮ್ ಟ್ರೂ ಆಗುವಂತ ಸಾಧ್ಯತೆ ಇದೆ. ಕಂಗ್ರ್ಯಾಚುಲೇಷನ್ ಅಂತ ಹೇಳಬೇಕು. ವ್ಯಾಲೆಂಟೈನ್ ಮಂತ್ ಫುಲ್ ಆಫ್ ವ್ಯಾಲೆಂಟೈನಲ್ಲೇ ನೀವು ಇರ್ತೀರಾ. ಏನು ಅನ್ಕೊಂಡ್ರು ಕೂಡ ಆಗೋಗುತ್ತೆ. ಹೊಸ ಕೆಲಸ, ಹೊಸ ಅವಾರ್ಡು, ಹೊಸ ರಿಲೇಶನ್ಶಿಪ್ಪು, ಹೊಸ ಪ್ರಮೋಷನು, ಹೊಸದಾಗಿ ಸ್ಟೂಡೆಂಟಿಗೂ ಕೂಡ ಸ್ಕಾಲರ್ಶಿಪ್ ಸಿಗುವಂಥದ್ದು. ಸ್ಕೂಲ್ ಬಿಟ್ಟು ಬೇರೆ ಕಾಲೇಜಿಗೆ ಸೇರ್ಕೊಳ್ಬೇಕು ಅಂದ್ಕೊಂಡ್ರೆ ಅದು ಕೂಡ ನೀವು ಅಂದ್ಕೊಂಡಿದ್ದೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ರೀತಿಲಿ ಹಣ ಸಂಪಾದನೆ ಮಾಡ್ತೀರಾ, ಒಳ್ಳೆ ರೀತಿಲಿ ಹಣ ಬರುತ್ತೆ ನಿಮಗೆ. ನಿಮ್ಮ ಬಿಸ್ನೆಸ್ಸಿಗೂ ಕೂಡ ಸಪೋರ್ಟ್ ಸಿಗತ್ತೆ. ಸಾಕಷ್ಟು ಜವಾಬ್ದಾರಿ ಇರುವಂಥ ಪ್ರೀತಿ ನಿಮಗೆ ಸಿಗತ್ತೆ. ಜೊತೆಗೆ ಈಗ ಕೆಲವು ವಿಚಾರಕ್ಕೆ ತುಂಬ ಒಳ್ಳೆ ಸಮಯ ನಡೀತಾ ಇದೆ. ಹಾಗಾಗಿ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರೋ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಮತ್ತೆ ಜನಗಳ ಸಹಾಯ ಕೂಡ ಅಷ್ಟೇ ಚೆನ್ನಾಗಿ ನಿಮಗೆ ಸಿಗುತ್ತೆ. ಸೊ ಎಸ್, ಒಂದ್ ರೀತಿ ತಥಾಸ್ತು ಎಲ್ಲ ಅದಕ್ಕೂ ಕೂಡ. ಓಕೆ, ಕ್ವೀನ್ ಎನರ್ಜಿ ಜಾಸ್ತಿ ಇದೆ ಇಲ್ಲಿ, ಮದರ್ ಎನರ್ಜಿ ಜಾಸ್ತಿ ಇದೆ. ಬಹಳಷ್ಟು ಜನಕ್ಕೆ ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇಂಜಿನಿಯರ್ ಆಗಬಹುದು, ಮೆಂಟರ್ ಆಗಬಹುದು, ಆ ಥರದ ಏನೋ ಇದೆ, ಟೀಚರ್ ಕೂಡ ಆಗಬಹುದು. ಕ್ವೀನ್ ಎನರ್ಜಿ ಇಲ್ಲಿ ಇರೋದ್ರಿಂದ ಸಾಕಷ್ಟು queen of Gabriel, queen of Raphael ಇದ್ದಾರೆ ಇಲ್ಲಿ. ಜೊತೆಗೆ ಇಲ್ಲಿ ಕೂಡ ಕ್ವೀನೇ ಬಂದಿರೋದ್ರಿಂದ ಫೆಮಿನೈನ್ ಎನರ್ಜಿ ಹೆಚ್ಚು ಆಕ್ಟಿವ್ ಆಗಿ ಇದೆ. ನೀವು ಪ್ರೊಟೆಕ್ಟೆಡ್ ಇದ್ದೀರಾ, ನಿಮಗೂ ಕೂಡ ಪ್ರೊಟೆಕ್ಷನ್ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ.
ಪ್ಲೇಫುಲ್ನೆಸ್ ಇದೆ. ಸೊ ಫೈನಾನ್ಷಿಯಲ್ ಕೆರಿಯರ್ ವಿಚಾರ ತುಂಬಾ ಇಂಪಾರ್ಟೆಂಟ್ ಆಗಬಹುದು ನಿಮ್ಮ ಲವ್ ಲೈಫಿಗೆ ಬಂದ್ರೆ. ಅಟ್ರಾಕ್ಷನ್ ಇದೆ, ಅಟ್ರಾಕ್ಷನ್ ಇಂದ ಎಲ್ಲವೂ ಕೂಡ ಆಗೋದಿಲ್ಲ. ನೀವು ಅವರನ್ನ ಇಷ್ಟಪಡ್ತಿದ್ದೀರಾ, ಬಟ್ ಅವ್ರಿಗೂ ನಿಮಗೂ ಕೆರಿಯರಲ್ಲಿ ಡಿಫ್ರೆನ್ಸ್ ಇರಬಹುದು, ಫೈನಾನ್ಷಿಯಲಿ ಡಿಫ್ರೆನ್ಸ್ ಇರಬಹುದು, ಫ್ಯಾಮಿಲಿ ಇಶ್ಯೂ ಇರಬಹುದು, ಕ್ಯಾಸ್ಟ್ ವಿಚಾರ ಇರಬಹುದು, ಬೇರೆ ಯಾವುದೋ ಒಂದು ವಿಚಾರದಲ್ಲಿ ಸಮಸ್ಯೆಗಳಾಗ್ತಾ ಇದೆ. ಅದರಿಂದ ಒಂದಷ್ಟು ಮುಖವಾಡ ಹಾಕೊಂಡು ನಿಜವಾದ ಪ್ರೀತಿನ, ನಿಜವಾದ ಆ ಒಂದು ಭಾವನೆನ ನಿಮ್ಮ ಹತ್ರ ವ್ಯಕ್ತಪಡಿಸ್ತೀರಾ ಇರಬಹುದು. ಬಟ್ ಸರಿಯಾದ ರೀತಿಲಿ ಕೂತು ಮಾತಾಡಿ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದೆ ಆದ್ರೆ ಆ ಫ್ಲರ್ಟ್ ಎನರ್ಜಿ ಮುಂದುವರೆದು ಒಂದು ಎಂಗೇಜ್ಮೆಂಟ್ ಎನರ್ಜಿಗೆ ಬರುವಂತ ಸಾಧ್ಯತೆ ಇದೆ, ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡುವಂತ ಸಾಧ್ಯತೆ ಇದೆ. ಸೊ ಸಮಾಜ ತುಂಬಾ ಮುಂದುವರೆದಿದೆ, ಹಾಗಾಗಿ ಸರಿ ಅನ್ಸುವಂಥ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡ್ರೆ ಆಯ್ತು. ಅದಕ್ಕೆ ನಮ್ಗೆ ಜಾತಿ ಮತ ಧರ್ಮಗಳ ಒಂದು ಕಟ್ಟುಪಾಡು ಇರಬಾರ್ದು ಅಂತ ನಾನು ಅನ್ಕೊಳ್ತೀನಿ. ಯಾಕೆಂದ್ರೆ ಸಾಕಷ್ಟು ಉದಾಹರಣೆಗಳಿದೆ, ದೇವರಿಂದ ಹಿಡ್ದು ಮನುಷ್ಯರವರೆಗೂ, ರಾಜರಿಂದ ಹಿಡ್ದು ಕೂಲಿ ಮಾಡೋವರೆಗೂ ಎಷ್ಟೊಂದು ಜನರಿಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದೆ. ಸೊ ಅದರಲ್ಲಿ ತಪ್ಪೇನು ಅಲ್ವಾ? ಸೊ ನಮ್ಮ ಮಮ್ಮಿ ಡ್ಯಾಡಿ ಕೂಡ ಇಂಟರ್ ಕ್ಯಾಸ್ಟ್ ಮ್ಯಾರೇಜೇ, ಬಟ್ ಇಬ್ರು ಕೂಡ ಹಿಂದೂನೇ <laughs> ಆಗಿದ್ರು, ಅದು ಬೇರೆ ವಿಚಾರ. ಯಾಕೆಂದ್ರೆ ಆ ಥರದ ಎನರ್ಜಿ ಇಲ್ಲಿ ಜಾಸ್ತಿ ಫ್ಲೋ ಆಗ್ತಾ ಇದೆ, ಹಾಗಾಗಿ ಹೇಳಿದ್ದು. ಸೊ ನಿಮ್ಮ ಜೀವನ ನಿಮ್ಮ ಇಷ್ಟ, ಯಾರು ಯಾವ್ದನ್ನ ಒಪ್ಕೊಳ್ಬೇಕು ಒಪ್ಕೊಳ್ಬಾರ್ದು ಅಂತ ಹೇಳೋದಕ್ಕೆ ನಾನಿಲ್ಲ. It's a general reading, what resonate with you, leave the rest behind. Okay, ಎಲ್ಲಕ್ಕಿಂತ ಹೆಚ್ಚಾಗಿ ಮನುಷ್ಯ ಧರ್ಮ ಮುಖ್ಯ ಅಲ್ವಾ? ಸೊ ಮನುಷ್ಯ ಧರ್ಮದ ಜೊತೆ ಹೆಚ್ಚು ಕನೆಕ್ಟ್ ಆಗಿ ಇರಿ, ಮನುಷ್ಯತ್ವನ ಮರ್ತು ಯಾವ ನಿರ್ಧಾರನೂ ತಗೊಂಬೇಡಿ ಅಂತ ನಿಮ್ಮ ಪ್ರೀತಿ ಪಾತ್ರರಿಗೆ ಹೇಳಿದ್ರೆ ಬೆಟರ್ ಇರುತ್ತೆ. ಒಟ್ನಲ್ಲಿ ಎಂಗೇಜ್ಮೆಂಟ್ ಆಗೋರ್ಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್. ಲವ್ ಪ್ರಪೋಸಲ್ ಬರೋದ್ರಲ್ಲಿ ಇದೆ, ಮ್ಯಾರೇಜ್ ಪ್ರಪೋಸಲ್ ಬರೋದ್ರಲ್ಲಿ ಇದೆ, ಸ್ಟ್ರಾಂಗ್ ಕಮಿಟ್ಮೆಂಟ್ ಕೂಡ ಬರೋದ್ರಲ್ಲಿ ಇದೆ. ಓಕೆ, ಸಾರಿ, ಏಂಜಲ್ ಕಾರ್ಡ್ ಹಾಕ್ಲಿಲ್ಲ, ಹಾಕೋಣ. ಏಂಜಲ್ ಕಾರ್ಡ್ ಹಾಕಿ ಆಮೇಲೆ ನೋಡೋಣ. ಓಕೆ, ಸೊ ನಿಮಗೆ ಸಲಹೆ ಸೂಚನೆಗಳನ್ನ ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ವೆಯ್ಟ್ ಮಾಡಿ ಸ್ವಲ್ಪ ಅನ್ನುವಂಥದ್ದು ಇದೆ. ಸೊ ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸಲ್ಲಿ ಆಗಬಹುದು. No need to worry, ask angels ಅಂತ ಇದೆ. ಓಕೆ, ಸೊ ಸದ್ಯಕ್ಕೆ ನೋ ಇದೆ, ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ. ಓಕೆ, ಬನ್ನಿ ಸ್ವಲ್ಪ ಚಾಮ್ಸ್ ನೋಡುವ.
ಹಾರ್ಟ್ ಕೀ ಸಿಗೋದ್ರಲ್ಲಿ ಇದೆ, ಹಾರ್ಟ್ ಪ್ರೊಟೆಕ್ಟೆಡ್ ಏಂಜಲ್ ಇದೆ. ಸೊ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಲಕ್ಕಿ ಕೀ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ವೀಲ್ ಆಫ್ ಫಾರ್ಚೂನ್, ನೇವಿಲಿ ಕೂಡ ಕೆಲವ್ರಿಗೆ ಕೆಲಸ ಸಿಗುವಂಥ ಸಾಧ್ಯತೆ ಇದೆ. ಕೆಲವರು ಹಸ್ತ ಸಾಮುದ್ರಿಕ ಕಲಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಸ್, ಆನ್ಸಿಸ್ಟರ್ಸ್ ಎನರ್ಜಿ ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ ಕೂಡ ಇದೆ. ಸೊ ಟೈಮ್ ಬರಬೇಕು, ಸರಿಯಾದ ಟೈಮ್ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ನೆಗೆಟಿವಿಟಿ ಇದೆ, at the same time protection ಕೂಡ ನಿಮಗೆ ಇದೆ. ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಇಲ್ಲಿ ಕ್ರಾಸ್ ಕೂಡ ಇದೆ. ಸೊ ಏಂಜಲಿಕ್ ಬ್ಲೆಸ್ಸಿಂಗ್ಸ್ ಕೂಡ ಇದೆ. So angel protected heart, financially success ಕೂಡ ಇದೆ. ಶಂಖ ಇದೆ. ಸೊ ಯಾರಿ ಯಾರಿಕ ದೋಸ್ತಿ ಅಲ್ವಾ? ಸೊ YRXT, ನಿಮ್ಮ ಎಕ್ಸ್ ಟೆಕ್ಸ್ಟ್ ಮಾಡಬಹುದು. ಟೆಕ್ಸಾಸ್ ಸಿಟಿಗೆ ನೀವು ಹೋಗಬಹುದು ಅನ್ನುವಂಥದ್ದು ಇದೆ. ಟ್ಯಾಕ್ಸನ್ನು ಸರಿಯಾಗಿ ಪೇ ಮಾಡಿ ಅಂತ ಇದೆ. ಸ್ಯಾಟರ್ಡೆ ತುಂಬ ಇಂಪಾರ್ಟೆಂಟ್ ಇರಬಹುದು. ನಿಮ್ಮ ಸರ್ ನಿಮ್ಗೇನೋ ಹೇಳಬೇಕು ಅಂತ ಕಾಯ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಸರ್ ಯಾವ ಸರ್ ಗೊತ್ತಿಲ್ಲ. ನಿಮ್ಗೊಂದು ಫ್ಯಾಕ್ಸ್ ಬರುವಂಥ ಸಾಧ್ಯತೆ ಇದೆ. FFMD FDMD FDMD ನಿಮ್ಮ ಫ್ಯಾನ್ ಫಾಲೋಯಿಂಗ್ ಪೇಜ್ ಓಪನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ XXL ಇಂದ XLಗೆ ನಿಮ್ಮ ಸೈಜ್ ಕಮ್ಮಿ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಲೆಫ್ಟ್ ಆಗಿರೋದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಫುಲ್ ಫೇಮಸ್ ಆಗ್ತೀರಾ ಏನ್ರಿ ನೀವು ಅಂತ ಹೇಳ್ತಾ ಇದ್ದಾರೆ. ಯಾರೋ ನನ್ನ ಜಾತಕ ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನಂದು ಡೇಟ್ ಆಫ್ ಬರ್ತೇ ಇಲ್ಲ, ನನ್ನ ಹೆಸರೇ ಗೊತ್ತಿಲ್ಲ ನಿಮಗೆ, ಹೇಗೆ ಜಾತಕ ನೋಡ್ತೀರಾ? ಸೊ ಕಮಲಾಕ್ಷಿ ಅಂದಿದ ತಕ್ಷಣ ಕಮಲಾಕ್ಷಿನೇ ನನ್ನ ಹೆಸರ, ಹೇಗೆ ಕಂಡುಹಿಡಿತೀರಾ? <laughs> ಎಮ್ಮಿ ಎಮ್ಮಿ ಫುಡ್ ತಿಂತೀರಾ ಅಂತ ಅನ್ಸುತ್ತೆ. MP ಮಧ್ಯಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾಹಿತಿಗಳು ಹರಿದಾಡುತ್ತೆ ಅನ್ನುವಂಥದ್ದು ಇದೆ. PM ಮೋದಿಯವ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳು ಸಿಗುತ್ತೆ, ಏನು ಹರಿದಾಡುತ್ತೆ ಅನ್ನುವಂಥದ್ದು ಇದೆ. ಯಾರೋ ಸಾರಿ ಕೇಳಿಲ್ಲ, ಇನ್ನ ಸಾರಿ ಕೇಳಿ ಅಂತ ವೆಯ್ಟ್ ಮಾಡ್ತಿದ್ರೆ ಅವ್ರು ಸಾರಿ ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೆಲ್ಫ್ಲೆಸ್ ಆಗಿ ನೀವೇನ್ ಮಾಡ್ತಿದ್ದೀರಾ ಅದೆಲ್ಲವೂ ಕೂಡ ನಿಮಗೆ ಸಾಕಷ್ಟು ಹೆಸರನ್ನ, ಗೌರವನ, ಹಣನ, ಕೀರ್ತಿನ ಎಲ್ಲವನ್ನು ಕೂಡ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ವಿದೇಶ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ಸೊ ಎಲ್ಲವೂ ಕೂಡ ಸರಿಯಾಗಿ ಇದೆ. ಓಕೆ, ಸೊ ಡಿವೈನ್ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ದಿವ್ಯಾ ಎಂ ಅಂತ ಕೂಡ ಕೇಳಿಸ್ತಾ ಇದೆ, ನನಗೆ ಗೊತ್ತಿಲ್ಲ. So F F M D V Y M S R Y T A X X L F S I W ಇದೆ. ಸೊ ಇದಿಷ್ಟ್ರ ಜೊತೆಗೆ ಗುರುಗಳ ಆಶೀರ್ವಾದ ಏನು ಸಿಗಬಹುದು ನೋಡೋಣ. ಸರೆಂಡರ್ ಇದೆ, ಅಗೇನ್ ಡಿಕಟ್ಲರ್ your life ಇದೆ, ನಾನ್ ಅಟ್ಯಾಚ್ಮೆಂಟ್ ಕೂಡ ಇದೆ. ಸೊ ಎರಡು ಕಾರ್ಡ್ ಬಂದಿದೆ. 38 ನಂಬರು ಇಂಪಾರ್ಟೆಂಟ್, 15 ನಂಬರ್ ಇಂಪಾರ್ಟೆಂಟ್ ಇದೆ. ಪರ್ಸ್ನಲ್ ಗ್ರೋತ್ ಕಡೆ ಗಮನನ ಕೊಡಿ. ಸೊ ಸದ್ಯಕ್ಕೆ ಸರೆಂಡರ್ ಮಾಡಿ ನಿಮ್ಮ ಗುರುಗಳಿಗೆ ಈ ಮಂತನ್ನು. ಅವರು ಇನ್ನು ಹೆಚ್ಚಿನ ಒಳ್ಳೆ ಮಾರ್ಗದಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೊ ಎಸ್, ಥರ್ಡ್ ಪಾರ್ಟಿ ಸಿಚುವೇಶನ್ನ ಅಥವಾ ಅನ್ವಾಂಟೆಡ್ ಮೆಮೊರೀಸ್ನ ಡಿಕಟ್ಲರ್ ಮಾಡಿ ನಿಮ್ಮ ಲೈಫಿಂದ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ವಾಗ್ದೇವಿ ಕುಟುಂಬ, ವಸುದೈವಕ ಕುಟುಂಬ ಎಲ್ಲರೂ ಕೂಡ ರಾಮ ರಾಜ್ಯದಲ್ಲಿ ಮುಗ್ಧತೆಯಿಂದ ಪ್ರೀತಿಯಿಂದ ಇರೋ ಹಾಗೆ ಆಗಲಿ ಅಂತ ಹಾರೈಸ್ತಾ ಪ್ರಾರ್ಥನೆನ ಮಾಡ್ತಾ ಸಿಗೋಣ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.